ಸಿಂದಗಿಯ ಯುವ ಬ್ರಿಗೇಡಿನ ನನ್ನೆಲ್ಲ ಮಿತ್ರರ ಕಡೆಯಿಂದ ದಿನಾಂಕ ಇಪ್ಪತ್ತೊಂಬತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಂಗಲ್ಯ ಭವನದಲ್ಲಿ ಯುವ ಬ್ರಿಗೇಡಿನ ಮುಖ್ಯಸ್ಥರಾಗಿರುವಂತಹ ಚಕ್ರವರ್ತಿ ಸೂಲಿಬೆಲೆ ಅವರು ಹಾಗೂ ಹಿಂದಿನ ಶಿಕ್ಷಣ ಮಂತ್ರಿಗಳು, ಸಾಮಾಜಿಕ ಚಿಂತಕರು, ಅತ್ಯಂತ ಕ್ರಿಯಾಶೀಲ ಸಂಘಟಕರು, ನನ್ನ ಹಿರಿಯ ಮಿತ್ರರಾಗಿರುವಂತಹ ಮಾನ್ಯ ಶ್ರೀ ಎನ್ ಮಹೇಶ್ ಅವರು ಸಿಂದಗಿಗೆ ಆಗಮಿಸಲಿದ್ದು, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ನೈಜ ಚಿಂತನೆಗಳ ಕುರಿತು ಬೆಳಕು ಚೆಲ್ಲಲಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರ ಕುರಿತು ಹಲವಾರು ಜನ ಹಲವು ರೀತಿಯ ವ್ಯಾಖ್ಯಾನಕ್ಕೊಳಪಡಿಸುವ ಕೆಲಸ ಮಾಡ್ತಿದ್ದಾರೆ. ಇವತ್ತು ನೈಜ ವ್ಯಾಖ್ಯಾನವನ್ನು ಮಾಡಲಿಕ್ಕೆ ನೈಜ ಅಂಬೇಡ್ಕರ್ ವಾದಿ, ಹಿಂದಿನ ಶಿಕ್ಷಣ ಸಚಿವ, ಬಹಳ ದೊಡ್ಡ ಪ್ರಮಾಣದಲ್ಲಿ ಚಳವಳಿಯಲ್ಲಿ ಪಾಲ್ಗೊಂಡಿರುವಂತಹ ಎನ್ ಮಹೇಶ್ ಅವರು ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅಂಬೇಡ್ಕರ್ ಈ ದೇಶಕ್ಕೆ ನೀಡಿರುವಂತಹ ಕೊಡುಗೆ, ಸಂವಿಧಾನದ ಮೂಲಕ ಈ ರಾಷ್ಟ್ರ ನಿರ್ಮಾಣದಲ್ಲಿ ಸಲ್ಲಿಸಿರುವಂತಹ ಬಹುದೊಡ್ಡ ಕಾಣಿಕೆಯ ಕಾರಣಕ್ಕಾಗಿ ಸರ್ವರೂ ತಮ್ಮ ಮೂಗಿನ ನೇರಕ್ಕೆ ಅವರನ್ನು ಅರ್ಥೈಸುವ ಬದಲಿಗೆ, ಅವರ ಚಿಂತನೆಗಳನ್ನು ಅರ್ಥೈಸುವ ಬದಲಿಗೆ ನೈಜ ಚಿಂತನೆಗಳನ್ನ ಜನಸಾಮಾನ್ಯರಿಗೆ ತಲುಪಿಸುವ ಅಗತ್ಯತೆ ಈ ಕಾಲಖಂಡದಲ್ಲಿದೆ. ಸಮಯೋಚಿತವಾಗಿ ಸಿಂದಗಿ ಯುವ ಬ್ರಿಗೇಡಿನ ಮಿತ್ರರು ಈ ಕಾರ್ಯಕ್ರಮವನ್ನು ಸಂಘಟಿಸಿದ್ದಾರೆ. ದಿನಾಂಕ ಇಪ್ಪತ್ತೊಂಬತ್ತರಂದು ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ನೈಜ ಅಂಬೇಡ್ಕರ್ ಚಿಂತನೆಗಳನ್ನ ಜನಸಾಮಾನ್ಯರಲ್ಲಿ ತಲುಪಿಸಿ ಅಂತ ನಾನು ವಿನಂತಿ ಮಾಡಿಕೊಳ್ತೇನೆ.